ಎಸೀನಾ, ನಿನಗೆ ಪುನರ್ಜನ್ಮ ನಂಬಿಕೆ ಇತ್ತಾನ? ನಮ್ಮ ಮೇಸ್ತ್ರಿ ಒಂದು ಕೆಲಸ ಹೇಳಿರಿ. ಎಂತ ಕೆಲಸ ಅಂದ್ರೆ, ಈ ಜಲ್ಲಿನ ತೆಗೆದು ಆ ಕಡೆ ಹಾಕೊಂಬ್ರು. ಇದು ಮಳೆ ಬಪ್ಪತ್ತಿಗೆ ಹೂವಿನ ಗಿಡಕ್ಕೆ ನೀರು ಬಿಟ್ಟಂಗೆ ಇದು ಕೆಲಸ. ಜಲ್ಲಿ ತೆಗೆದು ಆ ಕಡೆ ಹಾಕಿ ಅಂತ ಒಂದ್ಸರ್ತಿ, ಒಂದ್ಸರ್ತಿ ಈ ಕಡೆ ಹಾಕಿ ಅಂತ. ನಮ್ಗೆ ಎಂತಕ್ಕೆ ಅಲ್ಲ, ತೆಗೆದು ಬದಿಗೆ ಹಾಕಿ ಬಿಡುವ. ಹ್ಮ್ ನಾಳೆ ಏನಾದ್ರು ಕೆಲಸ ಇತ್ತೆ ನಾನು ತಾಮ ಎಲ್ಲ ತೆಗ್ದು ಹಾಕಿ. ಹ್ಮ್ ಈಗ ಬಪ್ಪಗೂ ಸಾಕು, ಸ್ವಲ್ಪ ಹೊತ್ತು ಬತ್ರಿ ಈಗ ಮೇಸ್ತ್ರಿಗಳು. ಮೇಸ್ತ್ರಿಗಳು ಬಂದು ಇದು ಮಾಡು, ಇದು ಮಾಡು, ಇದು ಮಾಡು, ಅದು ಮಾಡು, ಹೂ ಕಂಬಿಡುದಿಲ್ಲ. ಬಿಸಿಲಂಗೆ ಕೆಲಸ ಮಾಡೋಕತ್ತೆ. ಇವತ್ತೇನು ಸ್ವಲ್ಪ ಕಮ್ಮಿ ಇಲ್ದಿರೆ ಎಂತ ಬಿಸಿಲು ಆಯ್ತಾ. ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಕೆಲಸ ಮಾಡೋದು ಸಾಕಾಗಿ ಹೋತು ಅಪ್ಪ. ಈ ಕೆಲ್ಸ ಬೇಡ ಎಂತ ಬೇಡ ಅನ್ಸುತ್ತೆ. ಆದ್ರೆ ಮನೆಗೆ ಹೋದ ಕೂಡ ಹೆಂಡತಿ ಮಕ್ಕಳು ಮುಖ ಕಂಡು ಕೂಡ ಏನಾರು ಮಾಡ್ಕಲ್ಲ ಪಾಪ, ಏನಾರು ಕೇಂತ ದುಡ್ಡು ತಗೊಂಬ ಕೊಡ್ಕಲ್ಲ, ಎಂತ ಮಾಡುವ ಅಲ್ದ. ಅದಕ್ಕೆ ಬಪ್ಪದ್ ಬಿಟ್ರೆ ಇಲ್ಲಿ ಸ್ವಲ್ಪ ಸ್ವಲ್ಪ ದುಡ್ಡಿದ್ರಿ ಅಂತ ಬರ್ತೇನೆ ನಾನು ಇದಕ್ಕೆಲ್ಲ. ಕಣಿ ಭಾರಿ ಕಷ್ಟ. ದುಡಿಮೆ ಎಲ್ಲ ದುಡಿಮೆ ಒಂದೇ, ಆದ್ರೆ ಎಲ್ಲ ದುಡಿಮೆಗೆ ಅದರದ್ದಾದ ಗೌರವ ಇತ್ತು. ಆದ್ರೆ ನಾನು ಹೇಳೋದ್ರೆ ಕಷ್ಟ. ಕಂಪ್ಯೂಟರ್ ಕೂತ್ಕೊಂಡು ಮಾಡೋ ಕೆಲಸ ತರ ಅಲ್ಲ ಇದು. ಅಲ್ಲಿ ನೋಡಿ ಬೆನ್ನು, ಕೂತು ಕೂತು ಬೆನ್ನು, ನಮ್ಗೆ ನಿಂತು ನಿಂತು ಬೆನ್ನು. ಹಂಗ ಮೇಸ್ತ್ರಿಗಳಿಗೆ ಬತ್ರು ಸ್ವಲ್ಪ ಟೈಮ್ ಆಯ್ತು ಕಾಣುತ್ತೆ. ಕಾಮ್ ನಮ್ಗೆ ಕೆಲಸ ಮಾಡುವಲ್ಲ, ಕೆಲಸ ಮಾಡ್ತಾ ಈಗಮ್ಮ ಬಪ್ರಿಗೆ ಬಂದಳಿ ಕಾಮ. ಆ ಸೀನ್ ಕೆಲ್ಸಕ್ಕೆ ಬಿಟ್ಟಿದ್ದೆ ಕಾಮ, ಎಂತ ಮಾಡ್ತಕ್ಕ. ಇಲ್ಲ ನಿಲ್ಸು, ಮುಂದೆ ಹೋಗ್ಬಾರ್ದಲ್ಲ. ಮುಂದೆ ಹೊರ ಗಾಡಿ ರಿಪೇರಿಗೆ ಇಟ್ಕೊಂಡು ಕೆಲಸ ಮಾಡ್ತಾ ಕಾಮ. ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಮೇಸ್ತ್ರಿ ಬಂದರೋ. ಬೈಕಿನ ಶಬ್ದಕ್ಕೆ ಈಗ ಬತ್ರ ಬಂದೆ ಅಂತ ಹೇಳ್ತಾರೆ ಕಾಮ ಅಲ್ಲ. ನಾ ತುಂಬಾ ದಿವಸ ರಜೆ ಮಾಡಿದೆ. ಅಲ್ಲಿ ಇಲ್ಲಿ ತಿರುಗಾಡುವ ಅಂದ್ರು ಮಕ್ಕಳು ಪಾಪ ಅಲ್ಲ. ದುಡಿಮೆ ಯಾವತ್ತು ಇಪ್ಪದೆ ಮತ್ತೆಂತ. ಇಂಥ ಕೆಲಸ ಮಾಡ್ರಿ ಒಂದ್ ದಿವಸ ಕೆಲಸ ಮಾಡಿರ್ತಲ್ಲೇ ನಾಲ್ಕು ದಿವಸ ರೆಸ್ಟ್ ತಗೊಳಕ್ ಅಂತ ಶರೀರ ನಮ್ದೀಗ. ಈಗ ತಿಂಬುದೆಲ್ಲ ವಿಷ ಅಲ್ದೆ, ಏನ್ ಸರಿಯಾಗಿ ತಿಂಬುಗಿತ್ತ ಏನಾರು ಒಳ್ಳೇದಂತ ಇಲ್ಲ, ಬರೀ ವಿಷಯ ತಿಂಬುದು, ಚೂರ್ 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 ವಿಷ ಅಷ್ಟೇ.
ಚಂದ ಮಾಡಿ ಕೆಲಸ ಮಾಡುವ, ಅವ್ರು ಬಂದ ಕೂಡಲೇ ಶಬಾಷ್ ಮರೆ ಅಂತ. ಸ್ವಲ್ಪ ಸಾಯಂಕಾಲ ಹೋಗ್ಬತ್ತಿಗೆ ಸಾಯಂಕಾಲ ಹೋಗ್ಬತ್ತಿಗೆ ನೂರು ರೂಪಾಯಿ ಜಾಸ್ತಿ ಕೊಟ್ಟು, ಓ ರಮೇ ನೂರು ರೂಪಾಯಿ ಜಾಸ್ತಿ ಕೊಡುದೇ ಕೊಡುದು ಕಷ್ಟ ಇಲ್ಲ ಅವರು, ನೂರು ರೂಪಾಯಿ ಭ್ರಮೆ. ಯಾಪ ಯಾರಿಗೆ ಬೇಕು ಮರೆ ಕೆಲಸ? ಸ್ವಲ್ಪ ಏನಾರು ಇದ್ರೆ ಈ ಕೆಲಸ ಮಾಡುತ್ತ ನಾವು. ನಮ್ಮ ಅಪ್ಪ ಅಮ್ಮ ಎಲ್ಲ ಏನಾರು ಮಾಡಿ ಹೋಯಿದ್ರೆ ಈ ಕೆಲಸ ಬೇಕಾ ನಮಗೆ? ನಾವು ಒಂದು ಚಿಕ್ಕ ಜಾಯ ಕಾರ್ಲ್ ಹೋತಿತ್ತು, ಎಲ್ಲದಕ್ಕೂ ಪಡ್ಕೊಂಡು ಬಂದಿರ್ಕ. ಸರಿ ಮಾಡುವ, ಹ್ಮ್ ಕೆಲಸ ಮಾಡಿಬಿಡು ಒಂದ್ಸತಿ. ಹ್ಮ್ ಬಿಸಿಲು ಬಂತಲ್ಲ. ಎಂತ ಸೂರ್ಯ ಒಂಚೂರು ಕರುಣೆ ಇಲ್ಲ? ಆ ಎಂತ ನೆತ್ತಿಗೆ ಹಂಗ್ ಬಡಿತಿಯಲ್ಲ, ಏನು ಬದುಕಬೇಡ್ದು ನಾವು? ಹ ಹೌದಲ್ಲ? ಮೇಸ್ತ್ರಿಗಳು ಬಂದೀಗ ಹೇಳ್ತರು ಆಯ್ತಾನ ಆಯ್ತಾನ ಅಂತ. ಎಂತ ಹಬ್ಬದಿ ಬಿಸಿಲು ಹಬ್ಬದಲ್ಲ. ಸೀನಾ ತುಂಬಾ ಒಳ್ಳೆ ಜನ, ಆದ್ರೆ ಮೊನ್ನೆ ಒಂದು ಹಂಬಕ್ ಮಾಡ್ದ ಎಂತ ಅಂತ ಕಾಣಕ ಅವನಿಗೆ ಕೇಳ್ಕಲ್, ಮತ್ತೆ ಸ್ವಲ್ಪ ಹರ್ಕಟ್ ಬಾಯಿ ಪರ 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 ಅಂತಿರ್ತ. ಎಲ್ಲಿ ಕೆಲಸ ಮಾಡ್ತಾನ ಎಂತ ಮಾಡ್ತಾನ ಕಾಣ್ಕಿನಿ. ಆರೇ ಶಬ್ದ ಗೆದ್ದಿತ್ತು ಕೆಲಸ ಮಾಡ್ತಾ. ಅಲ್ಲಿ ಕಾಮ ಒಂಥರ ಕೇಂಬ ಏಣ್ಕ ಇದ್ರ ಹಾ ಇದ್ನಲ್ಲ, ಇಲ್ಲೇ ಇದ್ದ. ಏ ಸೀನಾ, ಯಾರೋ ಕರೆದಂಗೆ. ಹಾ ಏ ಸೀನಾ, ಹಾ ಹೇಳಿ ಮೇಸ್ತ್ರಿಗಳೇ, ಎಂತ ಕೆಲಸ ಆಯ್ತಾನ? ಬರೀ ಮಾತಾಡ್ತಾ ಇಕ್ಕಂಡೆ ಹೆಂಗೆ? ಹಾ ಏ ಸೀನಾ, ನಿನಗೆ ಪುನರ್ಜನ್ಮ ನಂಬಿಕೆ ಇತ್ತಾನ? ಪುನರ್ಜನ್ಮ ಜನ್ಮೇ ಸಾಕಾಯ್ತು ಮಾರ್ರೆ, ಜನ ಪುನರ್ಜನ್ಮ ಆಯ್ತು. ಎಂತ ಪುನರ್ಜನ್ಮ? ಪುನರ್ಜನ್ಮ ನಂಬಿಕೆ ಇತ್ತಾ? ನಂಬಿಕೆಯಾ? ಇಲ್ಲ ಇಲ್ಲ, ಪುನರ್ಜನ್ಮ ನಂಬಿಕೆ ಇಲ್ಲ. ಇಲ್ಲ ಮೇಸ್ತ್ರಿಗಳೇ, ಇಲ್ಲ ಇಲ್ಲ. ಎಂತಕ್ಕೆ ಮೇಸ್ತ್ರಿಗಳೇ? ನೀ ಮೊನ್ನೆ ಅಜ್ಜಿ ತೀರೋಯಿರಂತ ಒಂದು ವಾರ ರಜೆ ಹಾಕಿದ್ಯಲ್ಲ, ಆ ಅಜ್ಜಿ ಬಂದಿರ್ಕಣ್ ನಿನ್ ಹುಡ್ಕಂಡ್. ಆ?
ಅಯ್ಯೋ ದೇವಾ.